ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತೆರಡು.
ಬೆಳಿಗ್ಗೆ ಏಳು ಗಂಟೆಯ ಸಮಯ. ಶರತ್ ಆಗ ತಾನೇ ವಾರಿದಾ ತಂದುಕೊಟ್ಟ ಕಾಫಿ ಕುಡಿದು ಅಂದಿನ ನ್ಯೂಸ್ ಪೇಪರನ್ನು ಕೈಗೆತ್ತಿಕೊಂಡ. ಮೊದಲ ಪುಟ ನೋಡಿದವ ದಂಗಾಗಿದ್ದ. ಕಾರಣ ಆ ಪುಟದಲ್ಲಿತ್ತು ಧರಣಿ ಹಾಗೂ ಶಿವಂನ ವಿವಿಧ ಭಂಗಿಯ ಫೋಟೋಗಳು. ನಿನ್ನೆ ಶಿವಂ ನ್ಯೂಸ್ ಚಾನೆಲ್ ಗಳ ಜೊತೆ ಮಾತನಾಡಿದ್ದ ಪ್ರತಿಯೊಂದು ವಿಷಯವೂ ಇಂದು ನ್ಯೂಸ್ ಪೇಪರ್ ಮೇಲೆ ಅಚ್ಚಾಗಿತ್ತು. ಅದರ ಜೊತೆಗೆ ಒಂದು ಪುಟ್ಟದಾದ ಮ್ಯಾಗಝೀನ್ ಕೂಡ ಇತ್ತು. ಎಲ್ಲಿ ನೋಡಿದರೂ ಧರಣಿ ಶಿವಂ ಚತುರ್ವೇದಿಯ ಮುದ್ದಾದ ಜೋಡಿಯ ಬಗ್ಗೆ, ಚತುರ್ವೇದಿ ಮನೆತನದ ಬಗ್ಗೆ ಬರೆದಿತ್ತು. ಅದನ್ನೆಲ್ಲ ನೋಡಿದ ಶರತ್ ಕಣ್ಣು ತುಂಬಿಕೊಂಡ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ವಾರಿದಾ ಅರೆ ಏನಾಯ್ತು ಶರತ್ ಎಂದು ಹತ್ತಿರ ಬಂದವಳ ಕಣ್ಣಿಗೆ ಬಿತ್ತು ಧರಣಿ ಹಾಗೂ ಶಿವಂನ ನಗುಮೊಗದ ಚಿತ್ರ. ಒಮ್ಮೆ ಆ ಫೋಟೋವನ್ನೇ ದಿಟ್ಟಿಸಿ ನೋಡಿದ ವಾರಿದಾ ಒಂದು ನಿಟ್ಟುಸಿರು ಚೆಲ್ಲಿ, ಶರತ್ ನೀನು ಇನ್ನೂ ಅವಳ ನೆನಪಲ್ಲೇ ಇರುವುದಕ್ಕೆ ಅರ್ಥವಿಲ್ಲ. ಆಗಿದ್ದು ಆಗಿಹೋಗಿದೆ. ಅವಳೀಗ ಬೇರೆಯವರ ಸ್ವತ್ತು ಎಂದವಳು ತಕ್ಷಣ ಶರತ್ ಕೈಯಲ್ಲಿದ್ದ ಪೇಪರ್ ಹಾಗೂ ಮ್ಯಾಗಝೀನ್ ಅನ್ನು ಪಡೆದು ತಡಮಾಡದೆ ಎಲ್ಲವನ್ನು ಹರಿದು ಚೂರು ಮಾಡಿಬಿಟ್ಟಳು. ಅವಳಿಗೇನು ಧರಣಿ ಮೇಲಿನ ಸಿಟ್ಟು ಇಳಿದಿರಲಿಲ್ಲ. ಸಮಯಕ್ಕಾಗಿ ಕಾದಿದ್ದಳು ಅಷ್ಟೇ. ಶರತ್ ಮೌನವಾಗಿ ಸುಮ್ಮನೆ ಕುಳಿತ. ಅವನ ಮನಸ್ಸು ಧರಣಿ ಹಾಗೂ ಶಿವಂ ಚೆಂದದ ಜೋಡಿ ಎಂದು ಒಪ್ಪಿತು. ಆದರೆ ಬುದ್ಧಿ? ಇತ್ತ ಕಡೆ ಒಂದೇ ರೂಮಿನಲ್ಲಿ ಶಿವಂ ಧರಣಿ ಮಲಗಿದ್ದರು ಇಬ್ಬರು ದೂರ ದೂರ. ಅಂದು ಸುಲೋಚನಾ ಹೇಳಿದಂತೆ ಕೆಲವು ಶಾಸ್ತ್ರಗಳು ಇನ್ನೂ ಬಾಕಿ ಇದ್ದವು. ಗುರುಗಳು ಸದ್ಯಕ್ಕೆ ಧರಣಿಯ ಕೊರಳಲ್ಲಿದ್ದ ಅರಿಶಿಣದ ದಾರ ತೆಗೆದು ಚಿನ್ನದ ತಾಳಿ ಹಾಕುವುದು ಬೇಡ ಎಂದ ಕಾರಣಕ್ಕೆ ಕೆಲವು ದಿನ ಮುಂದಿನ ಶಾಸ್ತ್ರಗಳಿಗೆ ಕಾಯಲೇಬೇಕಿತ್ತು. ಶಿವಂ ಧರಣಿಯ ಮಧ್ಯೆ ಇರುವ ಅಂತರ ಸ್ವಲ್ಪ ಸ್ವಲ್ಪವೇ ಸರಿಯುತ್ತಿತ್ತು. ಆದರೆ ಇನ್ನೂ ಎಷ್ಟೋ ಅಡೆತಡೆಗಳು ಬಾಕಿ ಇದ್ದವು. ಶಿವಂ ದೊಡ್ಡದಾದ ಸೋಫಾವನ್ನೇ ತನ್ನ ಬೆಡ್ ಮಾಡಿಕೊಂಡು ಕೈಕಾಲು ಚಾಚಿ ಮಲಗಿದ್ದ. ಧರಣಿ ತನ್ನ ಗಂಡನ ಬೆಡ್ ಮೇಲೆ ತನ್ನ ಆಧಿಪತ್ಯ ಸ್ಥಾಪಿಸಿದ್ದಳು. ರಾತ್ರಿ ಪಾರ್ಟಿ ಮುಗಿಸಿ ಬಂದು ಸ್ವಲ್ಪವೇ ಊಟ ಮಾಡಿದ ಧರಣಿ ತನ್ನ ಅತ್ತೆ ಹಾಗೂ ಗಂಗಾಳಿಗೆ ತಿಳಿಸಿ ಬೇಗ ಡ್ರೆಸ್ ಬದಲಿಸಿ ನಿದ್ದೆ ಹೋಗಿದ್ದಳು. ಶಿವಂ ರೂಮಿಗೆ ಬಂದಾಗ ನೆಮ್ಮದಿಯ ನಿದ್ರೆಯಲ್ಲಿದ್ದಳು ಧರಣಿ. ಒಮ್ಮೆ ಅವಳನ್ನೇ ನೋಡಿದವ ಇಂದು ನಡೆದ ಖುಷಿಯ ಕ್ಷಣಗಳನ್ನು ಮೆಲುಕು ಹಾಕಿದವನ ತುಟಿಗಳು ಅರಳಿತ್ತು. ದೊಗಳೆ ಪ್ಲಾಜಾ ಪ್ಯಾಂಟ್ ಅದಕ್ಕೆ ಸಡಿಲವಾದ ಟಾಪ್ ತೊಟ್ಟು ಎತ್ತಲೋ ಕಾಲು ಎತ್ತಲೋ ತಲೆ ಹಾಕಿ ಇಡೀ ಬೆಡ್ ಆವರಿಸಿ ಮಲಗಿದ್ದ ಧರಣಿ ಪುಟ್ಟ ಹುಡುಗಿಯಂತೆ ಕಂಡಳು ಶಿವಂಗೆ. ಹಳೆಯ ಮುನಿಸನ್ನು ಮರೆತಂತಿತ್ತು ಹುಡುಗನ ಬುದ್ಧಿ ಮತ್ತು ಮನಸ್ಸು.
ಶಿವಂ ಜಿಮ್ನಲ್ಲಿ ಇದ್ದರೆ ಧರಣಿ ಆಗತಾನೆ ಸ್ನಾನ ಮಾಡಿ ರೂಮಿನಿಂದ ಹೊರ ಬಂದಿದ್ದಳು. ಸುಲೋಚನಾರವರು ಎಲ್ಲರಿಗೂ ಬೇಕಾದಂತ ಕಾಫಿ, ಗ್ರೀನ್ ಟೀ, ಚಾ ಎಲ್ಲದರ ವ್ಯವಸ್ಥೆ ಕೆಲಸಗಾರರ ಬಳಿ ಮಾಡಿಸುತ್ತಿದ್ದರು. ಗಂಗಾ ಸಹಾಯಕ್ಕೆ ನಿಂತಿದ್ದಳು. ಆಗ ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು ಮನೆಯ ಕಾಲಿಂಗ್ ಬೆಲ್. ಈ ಬೆಳಿಗ್ಗೆ ನಮ್ಮ ಮನೆಗೆ ಯಾರ್ ಬರ್ತಾರೆ ಎಂದು ಯೋಚಿಸುತ್ತಲೇ ಮನೆಯ ಎದುರಿನ ಬಾಗಿಲು ತೆರೆದವರಿಗೆ ಕಂಡಿದ್ದು ದಿಶಾ. ದೊಡ್ಡದೊಂದು ಸೂಟ್ಕೇಸ್ ಕೈಯಲ್ಲಿ ಹಿಡಿದಿದ್ದ ದಿಶಾ ಮೋಟು ಬಟ್ಟೆ ತೊಟ್ಟು ಹೈ ಹೀಲ್ಸ್ ಶಬ್ದ ಮಾಡುತ್ತಾ ಅತ್ತೇ ಎಂದು ಅಳುತ್ತಾ ಬಂದು ಸುಲೋಚನಾರನ್ನು ತಬ್ಬಿಕೊಂಡಳು. ದಿಶಾಳ ಮೇಲೆ ಸುಲೋಚನಾರಿಗೆ ಕೋಪವಿತ್ತು. ಆದರೆ ದಿಶಾಳ ಕಣ್ಣೀರು ಅವರನ್ನು ಮೆತ್ತಗಾಗಿಸಿತ್ತು. ಚಿಕ್ಕ ಮಗುವಿನಿಂದಲೂ ಅವರೇ ಎತ್ತಾಡಿಸಿದ ಹುಡುಗಿ ದಿಶಾ. ದಿಶಾ, ಬೆಳಿಗ್ಗೆ ಬೆಳಿಗ್ಗೆನೆ ಏನು ನಿನ್ನ ಅವತಾರ? ಈಗ ಅಳುವುದು ಯಾಕೆ? ಎಂದು ಸ್ವಲ್ಪ ಗಟ್ಟಿಯಾದ ಧ್ವನಿಯಲ್ಲಿ ಕೇಳಿದ್ದರು ದಿಶಾಳನ್ನು ದೂರ ಸರಿಸಿದ ಸುಲೋಚನಾ. ಸೊರ್ ಸೊರ್ ಎಂದು ಮೂಗು ಎಳೆಯುತ್ತಾ ಪಾಪದವಳಂತೆ ಮುಖ ಮಾಡಿ ತಲೆ ತಗ್ಗಿಸಿ ನಿಂತಳು ದಿಶಾ. ಧರಣಿಗೆ ದಿಶಾಳನ್ನು ನೋಡಿದಾಗಿನಿಂದ ಮನಸ್ಸೇಕೋ ಕೇಡು ಬಯಸುತ್ತಿತ್ತು. ಸುಮ್ಮನೆ ಅವಳನ್ನೇ ನೋಡುತ್ತಾ ಅಪ್ಸ್ಟೇರ್ ಮೆಟ್ಟಿಲುಗಳ ಮೇಲೆ ನಿಂತಳು. ಜಿಮ್ ಮುಗಿಸಿ ಬೆವರನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಾ ಬಂದ ಶಿವಂ ಕೆಳಗೆ ಅಳುತ್ತಾ ನಿಂತ ದಿಶಾಳನ್ನು ನೋಡಿದ. ಸೀದಾ ಮೆಟ್ಟಿಲಿಳಿಯುತ್ತಾ ಧರಣಿಯ ಸಮಕ್ಕೆ ಬಂದು ನಿಂತ ಶಿವಂ, ಧರಣಿ ನನಗೆ ತಡವಾಯಿತು, ನೀನು ಈ ಡ್ರಾಮಾ ನೋಡಿಕೊಂಡು ನಿಲ್ಲುವುದು ಬಿಟ್ಟು ನನಗೆ ಆಫೀಸ್ಗೆ ಹೊರಡಲು ಹೆಲ್ಪ್ ಮಾಡು ಬಾ ಎಂದವ ತಾಯಿಯ ಮುಖವನ್ನು ಒಮ್ಮೆ ನೋಡಿ ಧರಣಿಯ ಕೈ ಹಿಡಿದು ತನ್ನ ರೂಮಿನ ಕಡೆ ನಡೆದ. ಶಿವಂ ಮಾತು ಕೇಳಿದ ರಾಜೇಂದ್ರರ ಮೊಗದಲ್ಲಿ ನಗುವರಳಿತು. ಹೋದ್ಯಾ ಪಿಶಾಚಿ ಅಂದ್ರೆ ಬಂದ್ಯಾ ಗವಾಚಿ ಅನ್ನೋ ಹಾಗೆ ಈ ಸುಟ್ಟ ಮೂತಿಯವಳು. ಇಷ್ಟು ದಿನ ನೆಮ್ಮದಿಯಾಗಿತ್ತು ಮನೆ. ಇವಳ ಅಮ್ಮನ ಕಾಟವೇ ಸಾಕಾಗಿತ್ತು, ಇನ್ನು ಇವಳು ಬೇರೆ ಎಂದು ಬೈದುಕೊಂಡ ಗಂಗಾ ತನ್ನ ದಾವಣಿ ಸೆರಗು ಕೊಡವಿ ಸೀದಾ ಅಡುಗೆಮನೆಯತ್ತ ನಡೆದಳು. ರಾಜೇಂದ್ರರಿಗೆ ದಿಶಾಳ ನೆರಳು ಮತ್ತೆ ಈ ಮನೆಗೆ ಸೋಕುವುದು ಬೇಕಾಗಿರಲಿಲ್ಲ. ಸುಲೋಚನಾ ಮುಂದೆ ಮಾತನಾಡುವ ಮೊದಲೇ ಮುಂದೆ ಬಂದ ರಾಜೇಂದ್ರರವರು, ನೋಡು ದಿಶಾ, ನೀನು ಮಾಡಿರುವುದು ಚಿಕ್ಕ ತಪ್ಪಲ್ಲ. ಆದರೂ ನೀನು ಮಾಡಿರುವ ತಪ್ಪಿನಿಂದ ನಮ್ಮ ಮನೆಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ಅದೊಂದೇ ವಿಷಯಕ್ಕೆ ನಿನಗೆ ಕ್ಷಮೆ ನೀಡಬಹುದು ಅಷ್ಟೇ. ಆಗಿದ್ದು ಆಗಿ ಹೋಗಿದೆ. ಆದಷ್ಟು ಬೇಗ ನಿನಗೊಂದು ಹುಡುಗನನ್ನು ನೋಡಲು ನಿನ್ನ ತಂದೆ ತಾಯಿಗೆ ಹೇಳುವೆ. ಸದ್ಯಕ್ಕೆ ನಾಲ್ಕು ದಿನ ಇದ್ದು ಹೋಗು ಅಷ್ಟೇ ಎಂದರು ಕಡ್ಡಿ ಮುರಿದಂತೆ. ಗಂಗಾ, ಇವಳ ಲಗೇಜನ್ನು ಗೆಸ್ಟ್ ರೂಮಿಗೆ ಇಡಲು ಹೇಳು ರಂಗನಿಗೆ ಎಂದ ಸುಲೋಚನಾ ರಾಜೇಂದ್ರರಿಗೆ ಕಾಫಿ ನೀಡಲು ಹೊರಟರು. ಅವರಿಗೂ ಗಂಡ ಆಡಿದ ಮಾತು ಸರಿ ಎನಿಸಿತೇನೋ.
ಇಷ್ಟರವರೆಗೆ ಸುಮ್ಮನೆ ತುಟಿ ಪಿಟಿಕೆನ್ನದೆ ತಲೆ ತಗ್ಗಿಸಿ ನಿಂತ ದಿಶಾ ಮೆಲ್ಲಗೆ ತಲೆ ಎತ್ತಿ ಸುತ್ತಲೂ ಗಮನಿಸಿದವಳು ತನ್ನ ಹಲ್ಲುಗಳನ್ನು ಸಿಟ್ಟಿನಿಂದ ಕಟಕಟ ಕಡಿದಳು. ನನ್ನ ಕಂಡಾಗ ಆ ಧರಣಿಯ ಮುಖದಲ್ಲಿದ್ದ ಆತಂಕ ಶಿವಂ ಅವಳ ಪಕ್ಕ ಬಂದು ನಿಂತ ತಕ್ಷಣ ನಿರಾಳವಾಗಿದ್ದಳು. ಹೇಗೆ? ಶಿವಂ ಇಷ್ಟು ಬೇಗ ಧರಣಿಯನ್ನು ನಂಬಿದ್ದಾನಾ? ಶಿವಂ ಕೊಲೆಗಾರ ಅಲ್ಲವೇ ಧರಣಿಯ ಪ್ರಕಾರ? ಅವಳಿಗೆ ಶಿವಂ ಮೇಲೆ ಇಷ್ಟು ಬೇಗ ಪ್ರೀತಿ? ಎಲ್ಲ ತಿಳಿದುಕೊಳ್ಳಲು ನಾನು ಈ ಮನೆಯಲ್ಲಿರುವುದು ತುಂಬಾ ಮುಖ್ಯ. ಅತ್ತೆಯ ಮನಸ್ಸನ್ನು ಕರಗಿಸುವುದು ಸುಲಭ, ಆದರೆ ಇಲ್ಲಿ ಕಷ್ಟವಾಗಿರುವುದು ಶಿವಂ ತಿರಸ್ಕಾರದ ನೋಟ, ಸಿಟ್ಟು. ಅಂಡ್ ಆ ಅರ್ಜುನ್, ಅವನ ಕಣ್ತಪ್ಪಿಸುವುದು ಸುಲಭವಲ್ಲ. ಈ ಮುದಿ ಮಾವನನ್ನು ಆದಷ್ಟು ಬೇಗ ಮೂಲೆಗೆ ಸೇರಿಸ್ಬೇಕು ಎಂದು ಸೊಟ್ಟ ನಗು ನಕ್ಕವಳು ತನ್ನ ಮನದಲ್ಲೇ ಮಾತನಾಡಿ ಪ್ಲಾನ್ ಹಾಕಿದವಳು ತನ್ನ ಲಗೇಜ್ ಹಿಡಿದು ಮುಂದೆ ಹೋದ ರಂಗನ ಹಿಂದೆ ಹೊರಟಳು. ಆದರೆ ದಿಶಾಳನ್ನೇ ನೋಡುತ್ತಾ ಮೇಲೆ ನಿಂತಿದ್ದ ಸೋಹಂನನ್ನು ಗಮನಿಸಿರಲಿಲ್ಲ ದಿಶಾ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಟೈಮ್ ಜಾಸ್ತಿ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಹಾಗೆ ಹಾಕಬೇಕು ಅಂತಂದರೆ ನಾನು ಮೂರು ಎಪಿಸೋಡ್ನ ಒಂದೇ ಎಪಿಸೋಡ್ ಮಾಡಿ ಹಾಕಬೇಕಾಗುತ್ತೆ. ಹಾಗೆ ಹಾಕಿದರೆ ಕಂಟಿನ್ಯೂಟಿ ಇರೋದಿಲ್ಲ. ಆದರೆ ಇನ್ಮೇಲೆ ದಿನಕ್ಕೆ ಎರಡು ಎಪಿಸೋಡ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಎಪಿಸೋಡ್ಸ್ ಅಂತೂ ಮಿಸ್ ಮಾಡಲ್ಲ, ಎರಡು ಎಪಿಸೋಡ್ ಅಂತೂ ಹಾಕೇ ಹಾಕ್ತೀನಿ. Thank you.